ಮಾರ್ತಾಂಡಕುಲಲಲಾಮಂ ರಾಘವಂಗೆ ಸುಮುಹೂರ್ತದೊಳ್ ಪಟ್ಟಾಭಿಷೇಕಮಾಯ್ತು. ಆನಂದ ಪೂರ್ತಿಯಿಂ ನಿರ್ಜರರ್ ತಮಗೊಡರ್ಚಿದ ಸುಖಕ್ಕೆ ಪೊಗರಲ್ ಕೃತಜ್ಞರಾಗಿ.
ತಿಣುಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ ಅಂತ ಕುಮಾರವ್ಯಾಸ ಹೇಳಿದಾನೆ. ಆತ ಹೇಳ್ತಾನೆ, ನಾನು ರಾಮಾಯಣ ಕ್ಷೇತ್ರಕ್ಕೆ ಕಾಲಿಡೋದಕ್ಕೆ ಇಲ್ಲಿ ಜಾಗ ಇಲ್ಲ, ಅಷ್ಟೊಂದು ರಾಮಾಯಣ, ಬಗೆ ಬಗೆ ರಾಮಾಯಣ ಕಾವ್ಯಗಳು ಇಲ್ಲಿ ರಚನೆ ಆಗಿಬಿಟ್ಟಿದೆ ಅಂತ. ಇಷ್ಟಾದರೂ ನಮಗೆ ಕುಮಾರವ್ಯಾಸನ ನಂತರದಲ್ಲಿ ಹಲವಾರು ರಾಮಾಯಣಗಳು ರಚನೆಯಾಗಿ ಬಂತು. ಇಪ್ಪತ್ತನೇ ಶತಮಾನದ ಮೇರುಕೃತಿ ರಾಮಾಯಣ ದರ್ಶನಂ ರಚನೆ ಆದ ನಂತರವೂ ಕೂಡ ಇತ್ತೀಚಿನವರೆಗೆ ಸಾಕಷ್ಟು ರಾಮಾಯಣದ ಕೃತಿಗಳು ರಚನೆಯಾಗಿ ಬರ್ತಾನೇ ಇವೆ. ರಾಮನ ಕುರಿತಾದ ಒಲವು, ಭಕ್ತಿ, ನಿಷ್ಠೆ, ಮೈಗೂಡಲೆಳಿಸುವ ಆದರ್ಶ, ಹಲವಾರು ವಿಚಾರ ಇದಕ್ಕೆ ಕಾರಣ ಆಗಿದೆ. ಇಪ್ಪತ್ತನೇ ಶತಮಾನದ ಆದಿಭಾಗದಲ್ಲಿದ್ದಂತಹ ಮುದ್ದಣ ಕವಿ ಮೂರು ಕೃತಿಯನ್ನು ರಾಮನ ಕುರಿತಾಗಿ ರಚನೆ ಮಾಡ್ತಾನೆ. ಶ್ರೀರಾಮ ಪಟ್ಟಾಭಿಷೇಕ, ಶ್ರೀರಾಮಾಶ್ವಮೇಧ, ಅದ್ಭುತ ರಾಮಾಯಣ. ಹೀಗೆ ಮುದ್ದಣ ಕವಿ ರಚನೆ ಮಾಡಿರುವಂತಹ ಈ ಕೃತಿಗಳಲ್ಲಿ ಶ್ರೀರಾಮ ಪಟ್ಟಾಭಿಷೇಕ ವಿಶಿಷ್ಟವಾದಂತಹ ಕೃತಿಯಾಗಿದೆ. ಆದಿಕವಿ ವಾಲ್ಮೀಕಿ ರಚನೆ ಮಾಡಿರುವಂತಹ ರಾಮಾಯಣದ ನಂತರದಲ್ಲಿ ಹಲವಾರು ವಿಭಿನ್ನ ಪಾಠಗಳು ರಾಮನ ಕುರಿತು, ರಾಮಾಯಣ ಕುರಿತು ಬಂದಿದೆ. ಶಾಕ್ತ ಪರಂಪರೆಯ ರಾಮಾಯಣ, ಜೈನ ರಾಮಾಯಣ, ಬೌದ್ಧ ರಾಮಾಯಣ, ಹಲವಾರು ಬಗೆಯ ಜನಪದ ರಾಮಾಯಣಗಳು, ಹೀಗೆ ವಿಭಿನ್ನ ದೃಷ್ಟಿಕೋನದ ರಾಮಾಯಣಗಳು, ಹನುಮದ್ ರಾಮಾಯಣ, ಸೀತಾಯಣ ಮೊದಲಾದವು ಬಂದಿದೆ. ಆದರೆ ಈ ಎಲ್ಲಕ್ಕಿಂತ ಈ ಯಾವುದೇ ರಾಮಾಯಣದಲ್ಲಿ ಇರದ ಹೊಸ ವಿಚಾರ, ಹೊಸ ಬಗೆಯ ತಂತ್ರ ನಾವು ಈ ರಾಮ ಪಟ್ಟಾಭಿಷೇಕ ಕೃತಿಯಲ್ಲಿ ನೋಡ್ತೀವಿ. ವಿಮರ್ಶಕರು ಹೇಳುವ ಹಾಗೆ ಇದು ಈತನ ಸ್ವಂತ ರಚನೆ, ಇದು ಯಾವುದರ ಅನುಕರಣೆಯೂ ಅಲ್ಲ. ಇಲ್ಲಿ ರಾಮನ ಕಥೆಯನ್ನ ಶೇಷ ಸಿಂಹಾವಲೋಕನ ಕ್ರಮದಲ್ಲಿ ಇದನ್ನು ವರ್ಣಿಸ್ತಾನೆ. ಈ ಕಥೆಯನ್ನ ತಾನು ನಿರೂಪಣೆ ಮಾಡಿದ ಹಾಗೆ ಮುದ್ದಣ ರಚನೆ ಮಾಡ್ತಾನೆ. ಇಲ್ಲಿ ರಾಮ ಲಂಕೆಯಿಂದ ಅಯೋಧ್ಯೆಗೆ ಬರುವ ಸಂದರ್ಭದಲ್ಲಿ ಪುಷ್ಪಕ ವಿಮಾನದಲ್ಲಿ ಕೂತು ರಾಮಾಯಣದ ಹಲವಾರು ಘಟನೆಗಳನ್ನು ಸಿಂಹಾವಲೋಕನ ಕ್ರಮದಲ್ಲಿ ಹೇಳ್ತಾನೆ. ನೋಡು ಸೀತೆ, ಇಲ್ಲೇ ನಾವು ಸೇತುವೆಯನ್ನು ಕಟ್ಟಿದ್ದು ಅಂತ ಹೇಳಿದ್ರೆ ಸೀತೆ ಮುಂದೆ ಬಂದು ಹೇಳ್ತಾಳೆ, ಇಲ್ಲೇ ಖಳ ರಾವಣ ಜಟಾಯುವನ್ನು ಸಂಹಾರ ಮಾಡಿದ್ದು ಅಂತ ದುಃಖ ತಪ್ತಳಾಗಿ ಹೇಳ್ತಾಳೆ. ಮುಂದೆ ಒಂದೊಂದೇ ಘಟನೆಗಳು ಹೀಗೆ ಅಯೋಧ್ಯೆಗೆ ಹೋಗುವ ದಾರಿನಲ್ಲಿ ತಾವು ಹದಿನಾಲ್ಕು ವರ್ಷ ಕಳೆದಂತಹ ವನವಾಸದ ಸಂದರ್ಭದಲ್ಲಿ ನಡೆದಂತಹ ಘಟನೆಗಳನ್ನು ಮೆಲುಕು ಹಾಕ್ತಾ ರಾಮಾಯಣದ ಕಥೆಗಳು ಇಲ್ಲಿ ತೆರೆದುಕೊಳ್ತಾ ಹೋಗುತ್ತೆ. ಮುಂದೆ ram ಅಯೋಧ್ಯೆಗೆ ಬಂದಾಗ ಅಯೋಧ್ಯೆಯ ಜನರು ಹೇಗೆ ಸಂಭ್ರಮಿಸ್ತಾ ಇದ್ರು, ಅವರ ಅರಮನೆಯಲ್ಲಿದ್ದಂತಹ ಸಚಿವರಿರಬಹುದು, ಆ ಅರಮನೆಯಲ್ಲಿದ್ದಂತಹ ಪರಿಚಾರಕರು ಅವರು ಪಡುವಂತಹ ಖುಷಿ, ಸಂಭ್ರಮ, ರಾಮನ ತಾಯಿ ಕೌಸಲ್ಯೆ ಕೈಕೇಯಿಯ ಪಶ್ಚಾತ್ತಾಪ, ಅವರ ಅಳು, ಈ ಎಲ್ಲ ವಿಚಾರಗಳ ಜೊತೆ ram ಪಟ್ಟಾಭಿಷೇಕ ಮೈಳೈಸಿದೆ ಈ ಕಾವ್ಯದಲ್ಲಿ.
ಜೋಡಿಸಿದ ಮಂಡಪಂಗಳ್ ಎಂತಿರ್ಪುವಲ್ಲಲ್ಲಿ ಕೂಡಿಸಿದ ಸಂಬಾರಂ ಇನಿತುಂಟು ಸೇವೆಯುಳ್ನಾಡ ಜನರಾರಿಲ್ಲ ಸಾಮಂತರೆಲ್ಲಿಹರ್ ದಿಗಧೀಶರೆಲ್ಲೆಡೆಗೆ ಓಡಿಹರೆ ಚಾರರ್ ಈ ವಿವರಮಂಪೋವೇ ನೀಂ ನೋಡಿ ಬಾರೆಂದಿನಂ ಕಳುಹಲ್ ಉದಯಾಚಲದ ಕೋಡುಗಲ್ಲಂ ಸಾರ್ತನ್ ಊರ ನೋಡುವೆನಲ್ ಮುಂಬೆಳಗು ಬೆಳಗಿತಾಗ. ಆ
ಕವಿ ಮುದ್ದಣ ಈ ಪದ್ಯದಲ್ಲಿ ಸೂರ್ಯೋದಯದ ವರ್ಣನೆಯನ್ನು ಬಹಳ ಸೊಗಸಾಗಿ ಕೊಟ್ಟಿದ್ದಾನೆ. ಸೂರ್ಯ ತನ್ನ ಕುಲದ ರಾಮನಿಗೆ ಪಟ್ಟಾಭಿಷೇಕ ಆಗ್ತಾ ಇದೆ, ಸೂರ್ಯನಿಗೂ ಕೂಡ ಸಂಭ್ರಮ. ಸೂರ್ಯ ಅಲ್ಲಿ ಮಂಡಪಗಳನ್ನು ಹೇಗೆ ಜೋಡಿಸಿದ್ದಾರೆ, ಅಲ್ಲಲ್ಲಿ ಏನೇನು ಪರಿಕರಗಳನ್ನು ಜೋಡಿಸಿದ್ದಾರೆ, ಸೇವೆಗೆ ಯಾವ್ಯಾವ ಜನರು ಬಂದು ಸೇರ್ಕೊಂಡಿದ್ದಾರೆ, ನಾಡ ಜನರು ಯಾರು ಬಂದಿಲ್ಲ ಇಲ್ಲಿ, ಸಾಮಂತರೆಲ್ಲ ಎಲ್ಲಿದ್ದಾರೆ, ದಿಕ್ಪಾಲಕರ ಬಳಿಗೆ ಚಾರರು ಹೋಗಿದ್ದಾರಾ, ಅಂದರೆ ಈ ಸುದ್ದಿ ದಿಕ್ಕು ದಿಕ್ಕುಗಳಲ್ಲಿ ಹಬ್ಬಿದೆಯಾ, ಹರಡಿದೆಯಾ, ಇದನ್ನೆಲ್ಲ ನೋಡ್ಕೊಂಡು ಬಾ, ಸವಿಸ್ತಾರವಾಗಿ ನೋಡಿಕೊಂಡು ನನಗೆ ಅದನ್ನು ವಿಚಾರವನ್ನು ತಿಳಿಸು ಅಂತ ಹೇಳಿ ಮುಂಬೆಳಕನ್ನು ಕಳಿಸ್ತಾನಂತೆ ಸೂರ್ಯ. ಅಂದರೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಮುಂಬೆಳಕು ಅಲ್ಲಿ ಬಂದಿದೆ, ಇಣುಕಿ ನೋಡ್ತಾ ಇದೆ. ಅದು ಕೋಡ್ಗಲ್ಲ ಮೇಲೆ ಸೂರ್ಯ ಇನ್ನೂ ಕಾಣಿಸ್ಕೊಳ್ಳೋ ಬೇಡವೋ ಅನ್ನುವಾಗ ಆ ಬೆಳಕು ಉಷಾಕಾಲ ಇದು. ಆ ಉಷಾಕಾಲವನ್ನು ಕವಿ ಈ ರೀತಿಯಲ್ಲಿ ಬಣ್ಣಿಸಿದ್ದಾನೆ.
ಮುನಿಪ ಕೇಳ್ಬರಿಕ ವೈಶಾಖಸಿತ ಸಪ್ತಮಿಯ ದಿನದ ಉದಯಕಾಪುರದೊಳ್ ಎತ್ತಲುಂ ಬದ್ದಣದ ದನಿ ತಡೆಯದೈ ತರ್ಪುದೆಂದು ದಿಕ್ಪಾಲರಂ ಕರೆವಂತೆ ಅನಿತರುಳ್ ಬರಿವಿಡಿದು ನಡೆತರ್ಪ ನಾಲ್ದೆಸೆಯ ಜನಪಾಲಕರ ವಿಭವಕ್ಕೆಂಬುದೇನ್ ಎಣಿಕೆಗೊಳಗೆನಿಸದ ಅಂತಣ ತುರಗ ಕರಿರತೋಷ್ಟ್ರಂಗಳ್ಗೆ ಬೀದಿಗಳು ಕಿರಿದಾದೂ.
ಈ ಕಥೆಯನ್ನ ಶೇಷ ವಾತ್ಸಾಯನಿಗೆ ಹೇಳ್ತಾ ಇದ್ದಾನೆ. ಶೇಷ ಅಂದರೆ ಇಲ್ಲಿ ಆದಿಶೇಷ. ಆದಿಶೇಷ ಹೇಗೆ ಬಣ್ಣಿಸ್ತಾ ಇದ್ದಾನೆ ಅಂದರೆ ಕವಿ ಹೇಳ್ತಾನೆ, ಆದಿಶೇಷನಿಗೆ ಸಾವಿರ ತಲೆ. ಆ ಸಾವಿರ ತಲೆಯಲ್ಲಿ ಆದಿಶೇಷನಿಗೂ ಬಣ್ಣಿಸೋದಕ್ಕೆ ಸಾಧ್ಯವಾಗದಷ್ಟು ವಿವರಣೆ ಈ ರಾಮ ಪಟ್ಟಾಭಿಷೇಕದಲ್ಲಿ ತುಂಬಿದೆ. ಈ ಶೇಷ ಹೇಳ್ತಾ ಇರುವಂತೆ ಈ ವರ್ಣನೆಯಲ್ಲಿ ಈ ದಿನ ಅಂದರೆ ರಾಮನಿಗೆ ಪಟ್ಟ ಪಟ್ಟಾಭಿಷೇಕ ಆಗುವ ದಿನ ವೈಶಾಖ ಶುದ್ಧ ಸಪ್ತಮಿ. ವೈಶಾಖ ಶುದ್ಧ ಸಪ್ತಮಿಯ ದಿನ ಇಲ್ಲಿ ಉದಯ ಕಾಲದಲ್ಲಿ ಎಲ್ಲರೂ ಬಂದು ಸೇರ್ಬಿಟ್ಟಿದ್ದಾರೆ. ಎಲ್ಲ ಕಡೆನೂ ವಾದ್ಯ ಮೊಳಗ್ತಾ ಇದೆ. ಆ ವಾದ್ಯ ಎಲ್ಲ ದಿಕ್ಕು ದಿಕ್ಕುಗಳಲ್ಲಿ ಹಬ್ಬಿ ಎಲ್ಲರೂ ನಲಿತಾ ಇದ್ದಾರೆ. ಅಲ್ಲಿಗೆ ದಿಕ್ಪಾಲಕರೇ ಅಲ್ಲಿ ಆ ವಾದ್ಯವನ್ನು ಕೇಳಿ ನಲಿಯುತ್ತಾ ಇರುವಂತಹ ಸಂದರ್ಭದಲ್ಲಿ ನಾಲ್ಕೂ ದೆಸೆಯಿಂದ, ನಾಲ್ಕೂ ದಿಕ್ಕಿನಿಂದ ರಾಜಾದಿ ರಾಜಗಳು ಅಲ್ಲಿಗೆ ಬಂದು ನೆರಿತಾ ಇದ್ದಾರೆ. ಅವ್ರ ವೈಭವ ಹೇಗೆ ಹೇಳಬೇಕು ಬಣ್ಣಿಸೋದಕ್ಕೆ ಆದಿಶೇಷನಿಗೆ ಸಾಧ್ಯ ಆಗ್ತಾ ಇಲ್ಲ. ಅವರು ತಮ್ಮ ವಾಹನಗಳಲ್ಲಿ ತಮ್ಮ ಪತ್ನಿಯರೊಡಗೂಡಿ ಅಲ್ಲಿಗೆ ಬರ್ತಾ ಇದ್ದಾರೆ. ದೊಡ್ಡ ದೊಡ್ಡ ರಾಜಬೀದಿಗಳಲ್ಲಿ ಜಾಗನೇ ಇಲ್ವಂತೆ. ಹಾಗೆ ಅವರು ಬರ್ತಾ ಇರುವಂತಹ ಮೇನೆ, ಪಲ್ಲಕ್ಕಿ, ರಥ, ಜೊತೆಯಲ್ಲಿ ಅವರು ಬ ತರ್ತಾ ಇರುವಂತಹ ವಾಹನದ ಜೊತೆ ಬರ್ತಾ ಇರುವಂತಹ ಪ್ರಾಣಿಗಳು, ಕುದುರೆ, ಆನೆ, ಒಂಟೆ, ಇವುಗಳಿಗೆ ಬೀದಿನಲ್ಲಿ ಜಾಗನೇ ಸಾಕಾಗ್ತಾ ಇಲ್ಲ ಅನ್ನುವ ಹಾಗೆ ಜನ ಕಿಕ್ಕಿರಿದು ಅಲ್ಲಿ ಸೇರ್ಬಿಟ್ಟಿದ್ದಾರೆ.
ಸುರಪಂ ಧನಂಜಯಂ ಧರ್ಮರಾಜಂ ಸರಿದ್ವರನೀಶನಾಶುಗಂ ನರವಾಹನಂ ಧನೇಶ್ವರನ್ ಅಬ್ಜಸಂಭವಂ ಮುಂತಪ್ಪರಿರದೆ ನಿಜವಾಹನಂಗಳ ನಡರ್ತು ಪರಿಚರರ್ಕೂಡೆ ಪೇಂಡಿರ್ವರಸು ನಡೆತಂದು ವರಸಭಾಭವನಮಂ ಸಿಂಗರಿಸಿದರ್. ತಮ್ಮ ಚಿರಪದವಿಗೆಡರಡರದಂತೆ ಕಾದವನ ಸಂತಸದ ಸುಗ್ಗಿಯ ಸಮಯಕ್ಕೆ ತಮ್ಮ ಚಿರಪದವಿಗೆ ಎಡರಡರದಂತೆ ಕಾದವನ ಸಂತಸದ ಸುಗ್ಗಿಯ ಸಮಯಕ್ಕೆ. ಏ
ಶ್ರೀರಾಮನ ಸಡಗರದ ಪಟ್ಟಾಭಿಷೇಕದ ಕೆಲಸಕ್ಕೆ ದೇವಾನು ದೇವತೆಗಳೇ ಬಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಂದಿರುವಂತಹ ರಾಜರನ್ನ ಉಪಚಾರ ಮಾಡೋದಕ್ಕೆ ಗುರು ವಸಿಷ್ಠನೇ ನಿಂತ್ಬಿಟ್ಟಿದ್ದಾನೆ. ವಸಿಷ್ಠನ ಮಾರ್ಗದರ್ಶನದಲ್ಲಿ ಅಲ್ಲಿನ ಸಚಿವರು ಅವ್ರಿಗೆ ಬಿಡಾರವನ್ನ ಎಲ್ಲಿ ಮಾಡಬೇಕು, ಊಟೋಪಚಾರಗಳನ್ನ ನಡೆಸ್ತಾ ಇದ್ರೆ ಕಮಲಜನಾದಂತಹ ಬ್ರಹ್ಮನೇ ಮುಹೂರ್ತವನ್ನ ಇಟ್ಕೊಟ್ಟಿದ್ದಾನೆ. ಆ ಮುಹೂರ್ತ ಹೇಗಿರಬೇಕು ಅಂತ ನವಗ್ರಹಗಳೇ ಕಾಯ್ತಾ ಇದ್ದಾರಂತೆ. ನಾವು ಎಲ್ಲೆಲ್ಲಿ ನಿಂತ್ಕೊಳ್ಬೇಕು ಅಂದರೆ ನವಗ್ರಹಗಳ ಸ್ಥಿತಿ ಎಲ್ಲಿದ್ರೆ ಶುಭ ಮುಹೂರ್ತ ಬರುತ್ತೆ ಅನ್ನೋದಕ್ಕೆ ಸ್ವತಃ ಬ್ರಹ್ಮನೇ ನಿರ್ದೇಶನ ಮಾಡ್ತಾ ಇದ್ದಾನಂತೆ. ದೇವ ದೇವಶಿಲ್ಪಿಗಳೆಲ್ಲ ಇಂದ್ರನ ಒಂದು ಆಣತಿಯ ಮೇರೆಗೆ ಸಭಾಭವನವನ್ನ ಅಲಂಕಾರ ಮಾಡ್ತಾ ಇದ್ದಾರಂತೆ. ಇಂತಹ ಸಂದರ್ಭದಲ್ಲಿ ಇಂದ್ರ, ಅಗ್ನಿ, ಯಮ, ವರುಣ ಮೊದಲಾದ ದಿಕ್ಪಾಲರೆಲ್ಲ ಅಲ್ಲಿ ಬಂದು ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ರಾಮನ ಒಂದು ಪಟ್ಟಾಭಿಷೇಕಕ್ಕೆ ಅಲಂಕಾರವನ್ನ ಮಾಡ್ತಾ ಇದ್ದಾರೆ. ಅವರು ತಾವೊಬ್ಬರೇ ಬಂದಿಲ್ಲ, ಜೊತೆಗೆ ತಮ್ಮ ಹೆಂಡತಿಯರನ್ನ ಕರ್ಕೊಂಡು ಬಂದಿದ್ದಾರೆ ಆ ಸಭಾಭವನ್ನ ಸಿಂಗಾರ ಮಾಡೋದಿಕ್ಕೆ.
ಆ ಸಮಯದೊಳ್ ಸಕಲ ಮುನಿಗಳ ಅಭಿಮತದಿಂದ ಇದೇ ಸುಲಗ್ನಂ ಪುರೋತ್ಸವಕ್ಕೆಂದು ಪೇರಿ ಕಮಲಾಸನಂ ವರಪುರೋಹಿತನಾಜ್ಞೆಯಿಂ ಪೊರಟು ಸಾವಂತರೆಲ್ಲ ಸೌಸವದ ಪನಿ ನೀರ ಜಳಕಮಂ ಗೈಸಿ ಪೊಸದೆಸೆಯಿಂ ಪಟ್ಟುಡೆಯು ನುಡಿಸಿ ಭಂಡಾರದಿಂ ಮೀಸಲೊಂದದ ರನ್ನದಾರಮಂ ತೊಡಿಸಿ ರಘುರಾಮನಂ ರಘುರಾಮನಂ ಕರೆತಂದರು.
ಈ ಸಂದರ್ಭದಲ್ಲಿ ಸಾಕ್ಷಾತ್ ಬ್ರಹ್ಮನೇ ಪುರೋಹಿತ ಪೌರೋಹಿತ್ಯವನ್ನು ವಹಿಸಿದ್ದಾನೆ. ಪ್ರತಿಯೊಂದು ಕಾರ್ಯಕ್ಕೂ ಸುಮುಹೂರ್ತವನ್ನು ಏರ್ಪಾಡು ಮಾಡಿದ್ದಾನೆ. ಇಲ್ಲಿ ಇವನ ಆಣತಿಯ ಮೇಲೆ ಎಲ್ಲ ರಾಜರು ಸೇರಿಕೊಂಡು ರಾಮನಿಗೆ ಪನ್ನೀರಿನಿಂದ ಸ್ನಾನವನ್ನು ಮಾಡಿಸ್ತಾರೆ. ಸ್ನಾನ ಮಾಡೋದಕ್ಕೂ ಕೂಡ ಮುಹೂರ್ತವನ್ನು ಇಟ್ಟಿದ್ದಾನೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಅದಾದಮೇಲೆ ಹೊಸ ವಸ್ತ್ರವನ್ನು ಉಡಿಸಿ ಅವನಿಗೆ ಎಲ್ಲ ರೀತಿಯ ಆಭರಣವನ್ನು ತೊಡಿಸಿ ಅಲಂಕಾರವನ್ನು ಮಾಡ್ತಾರೆ. ಗಂಧವನ್ನು ಪೂಸಿ ಸಭಾಭವನಕ್ಕೆ ರಾಮನನ್ನು ಕರೆದುಕೊಂಡು ಬರ್ತಾ ಇದ್ದಾರೆ.
ಆಲಿಸೆಲೆ ಮುನಿಪ ಮನ್ನಣೆಯ ಸಾವಂತರೊಡನೆ ಓಲಗಕ್ಕೆ ನಡೆತರ್ಪ ರಾಮನಂ ಕಂಡು ದಿಕ್ಪಾಲ ಕರ್ಮಣಿಯೇ ಮುನಿಗಳ್ ಪರಸೆ ಕೈಕಟ್ಟಿ ನಿಲೆ ಮಿಕ್ಕ ಸರ್ವ ಜನರು ಮೂಲದರಸುಗಳ್ ಪರಿವಿಡಿಯೊಳುಪ್ಪಿದ ಕಿರಣದ ಮಾಲಿಯನ್ವಯದ ಸಿಂಹಾಸನದಿ ಸಕಲ ಸುರಜಾಲದ ಅನುಮತಿಯಿಂದೇ ಕೈವಿಡಿದು ಕುಳ್ಳಿರಿಸಿದಂ ಸುಮಂತ್ರಂ ರಾಮನಂ ಕೈವಿಡಿದು ಕುಳ್ಳಿರಿಸಿದಂ ಸುಮಂತ್ರಂ ಸಭೆಯೊಳು.
ಸಭಾಭವನಕ್ಕೆ ram ಬರ್ತಾ ಇದ್ದಾಗ ಒಂದು ವಿಶೇಷ ಕಾಂತಿ, ವಿಶೇಷ ಬೆಳಕು ಅಲ್ಲೆಲ್ಲ ಪಸರಿಸುತ್ತೆ. ಏನು ಬೆಳಕು ಇದು ಅಂತ ಎಲ್ಲ ನೋಡ್ತಾ ಇದ್ದಾಗ ram ಸಕಲ ದುಷ್ಟರನ್ನ ನಿರ್ನಾಮ ಮಾಡಿದ್ದಾನೆ, ಭೂಮಿಯ ಕತ್ತಲೆಯನ್ನ ಕಳೆದಿದ್ದಾನೆ, ಆ ಬೆಳಕು ಇದು ಅಂತ ಹೇಳಿದ್ರೆ ಅದೊಂದೇ ಅಲ್ಲ, ಅವನು ತೊಟ್ಟ ಆಭರಣದ ಬೆಳಕು ಅಂದರೆ ಇನ್ನೊಬ್ಬ ಹೇಳ್ತಾ ಇದ್ದಾನೆ, ಇಲ್ಲ ಇಲ್ಲ, ಜಯಲಕ್ಷ್ಮಿ ಅವನ ಪರವಾಗಿದ್ದಾಳೆ, ಅವನು ಎಲ್ಲದರಲ್ಲೂ ಜಯವನ್ನ ತಂದಿದ್ದಾನೆ, ಹದಿನಾಲ್ಕು ವರ್ಷ ಕಾಡಿಗೆ ಹೋಗಿ ಜಯವನ್ನ ತಂದಂತಹ ರಾಮನ ಜೊತೆ ಇರುವಂತಹ ಜಯಲಕ್ಷ್ಮಿಯ ಆಭರಣದ ಹೊಳಪು ಇದು ಅಂತಂದರೆ ಈ ಎಲ್ಲ ರೀತಿಯ ಒಂದು ಗುಣಗಳಿಂದ ram ಅಲ್ಲಿ ಕಾಂತಿಯುತನಾಗಿ ಹೊಳೆಯುತ್ತಾ ಬರ್ತಾ ಇದ್ದಾಗ ಅವನು ಸಾಮಂತರ ಜೊತೆ ಓಲಗಕ್ಕೆ ನಡೆಕೊಂಡು ಬಂದಾಗ ದಿಕ್ಪಾಲಕರೇ ಅವನಿಗೆ ನಮಸ್ಕಾರ ಮಾಡ್ತಾರೆ, ಮುನಿಗಳು ಆಶೀರ್ವಾದ ಮಾಡ್ತಾರೆ, ಎಲ್ಲರೂ ಕೈಕಟ್ಟಿ ನಿಲ್ತಾರೆ. ರಾಮನ ಹೀಗೆ ಅವರು ಸ್ವಾಗತಿಸಿ ಸಭೆಗೆ ಬರಮಾಡಿಕೊಂಡಾಗ ಸುಮಂತ್ರ ಸಚಿವ, ಮಹಾಸಚಿವ ಅವನೇನು ಮಾಡ್ತಾನೆ, ರಾಮನನ್ನ ಕೈ ಹಿಡಿದು ಸಿಂಹಾಸನದ ಬಳಿ ಕರ್ಕೊಂಡು ಹೋಗ್ತಾನೆ. ಆ ಸಿಂಹಾಸನ ಸಾಕ್ಷಾತ್ ಸೂರ್ಯನ ಒಂದು ವಂಶದವರು ಮಹಾಮಹಿಮರು ಅಲ್ಲೆಲ್ಲ ಕೂತಿರುವಂತಹ ಸಿಂಹಾಸನ. ಆ ಸಿಂಹಾಸನದ ಬಳಿ ರಾಮನನ್ನ ಕರ್ಕೊಂಡು ಬಂದು ಎಲ್ಲರ ಅನುಮತಿಯ ಮೇಲೆ ಅಲ್ಲಿ ಕೂರಿಸ್ತಾನೆ ಸುಮಂತ್ರ.
ಪೊಂಗಳಸೊದೊಳ್ ತುಂಬಿ ಬರಿಕ ವೇದೋಕ್ತದಿಂ ಗಂಗೆಯ ಗಂಧ ಕುಸುಮಾಕ್ಷತಗಳೆಂದೇ ಮುನಿಪುಂಗವ ವಸಿಷ್ಠನ್ ಅರ್ಚಿಸಿ ಸಕಲರಭಿಮತದೊಳ್ ಆ ಕ್ಷಣಂ ಶ್ರೀರಾಮಗೆ ಮಂಗಳಾನಕದರವದೊಡನೆ ಸುರಗಾಯಕರ ಸಂಗೀತ ಮಧುರ ಸ್ವರಂ ಬೆರೆಯೇ ಸಾಮಗಾನಂಗಳೊಡನೆ ಆಶಿಷದ ನಿರ್ಘೋಷ ಮೆಸೆಯೇ ತಾನಭಿಷೇಕಮಂ ಗೈದನು.
ಸಿಂಹಾಸನವನ್ನು ಏರೋದಕ್ಕಿಂತ ಮುಂಚೆ ram ಅಲ್ಲಿನ ನೆರೆದಿರುವಂತಹ ಗುರುಗಳ ಗುರುಗಳ ಪಾದಕ್ಕೆ ನಮಸ್ಕರಿಸ್ತಾನೆ. ಹಿರಿಯರಿಗೆ ನಮ ನಮಸ್ಕರಿಸಿ ಆಶೀರ್ವಾದವನ್ನು ಪಡ್ಕೊಳ್ತಾನೆ. ಸೂರ್ಯನಿಗೆ ಕೈ ಮುಗಿತಾನೆ. ಸಭೆಗೆ ತಲೆಬಾಗಿ ವಂದಿಸ್ತಾನೆ. ಹೀಗೆ ವಂದಿಸಿ ಸಿಂಹಾಸನದ ಮೇಲೆ ಆಸೀನನಾದಂತಹ ರಾಮನಿಗೆ ಪರಂಪರಾಗತವಾಗಿ ಬಂದಿರುವಂತಹ ಶೌರ್ಯದ ಪ್ರತೀಕವಾದಂತಹ ಆಯುಧವನ್ನು ಕೊಡಲಾಗುತ್ತೆ. ಹೊಳೆವ ಕಿರಣದ ಹಾಗೆ ಕಾಣುವಂತಹ ಮುಕುಟವನ್ನು ತೊಡಿಸಲಾಗುತ್ತೆ. ಜೊತೆಗೆ ರಾಜಮುದ್ರೆಯನ್ನು ಅವನ ಕೈಗೆ ಬೆರಳಿಗೆ ಹಾಕಲಾಗುತ್ತೆ. ಆಯುಧ, ಮುಕುಟ, ರಾಜಮುದ್ರೆ ಇವೆಲ್ಲ ಚಕ್ರವರ್ತಿಯ ಲಕ್ಷಣ. ಇದನ್ನೆಲ್ಲ ಹಾಕಿದ ಮೇಲೆ ಅವನಿಗೆ ಪಟ್ಟಾಭಿಷೇಕವನ್ನು ಮುನಿಪುಂಗವರಾದ ವಸಿಷ್ಠರು ನೆರವೇರಿಸ್ತಾರೆ. ಚಿನ್ನದ ಕಲಶದಲ್ಲಿ ತುಂಬಿಸಿದಂತಹ ದೇವಗಂಗೆಗೆ ಮೊದಲು ಕುಸುಮಾಕ್ಷತೆಯಿಂದ ಅರ್ಚನೆ ಮಾಡಿ ಆ ನೀರನ್ನು ಜರಡಿಯ ಮೂಲಕ ರಾಮನ ತಲೆಯ ಮೇಲೆ ಸಿಂಚಾರ ಮಾಡಬೇಕು. ಹೀಗೆ ಮಂಗಳ ದ್ರವದ ಒಂದು ಕೈಯಲ್ಲಿ ಹಿಡಿದುಕೊಂಡಂತಹ ವಸಿಷ್ಠರು ಅಲ್ಲಿ ಮೊಳಗ್ತಾ ಇರುವಂತಹ ವೇದಘೋಷಗಳು, ಸುಮಧುರ ಗಾನ, ದೇವಗಂಧರ್ವರು ಹಾಡ್ತಾ ಇರುವಂತಹ ಗಾನ, ವಾದ್ಯಗಳು, ಇದರ ಈ ಒಂದು ಧ್ವನಿಯ ಜೊತೆಯಲ್ಲಿ ರಾಮನಿಗೆ ಪಟ್ಟಾಭಿಷೇಕವನ್ನು ನೆರವೇರಿಸ್ತಾ ಇದ್ದಾರೆ.
ನಾರದಂ ಪಾಡುತ್ತಿರೇ ತುಂಬುರಂ ಕಲಮಂದ್ರತಾರ ವ್ಯವಸ್ಥೆಯಿಂ ವೀಣಿಯಂ ನುಡಿಸುತ್ತಿರೇ ವಾರಿಜೋದ್ಭವನಲ್ಲಿ ಸೂರರಿತು ಪೊಗರುತ್ತಿರೆ ವೇದ ಸೂಕ್ತಿಗಳಿಂದ. ವರನಾರಿಯರೆಲ್ಲ ನೃತ್ಯ ಮಾಡುತ್ತೀರೇ ಏ ಗಂಭೀರ ಬೇರಿರವಂ ಪೊಣ್ಮುತಿರೇ ದೇವಮಂದಾರ ಪುಷ್ಪಸ್ರಜದ ತೋರ ಮರೆಗರೆದುದು ಓಲಗದಿ ರಾಮನ ಶಿರದೊಳು.
ವೇದಘೋಷಗಳೊಡನೆ ಪಟ್ಟಾಭಿಷಿಕ್ತನಾದಂತಹ ರಾಮನಿಗೆ ಸಿಂಹಾಸನ, ಬೆಳ್ಗೊಡೆ, ಕಂಠದ ಕಂಠೀಹಾರ ಇದೆಲ್ಲದರ ಜೊತೆ ಪಟ್ಟದ ರಾಣಿಯಾಗಿ ಸೀತೆ ಕೂಡ ಜೊತೆಯಲ್ಲಿ ಕೂತಿರ್ತಾಳೆ. ಸೀತೆಯನ್ನು ಅಲ್ಲಿಗೆ ಕರೆತಂದಂತಹ ಸುಮಂಗಲಿಯರು ಅವರಿಗೆ ಆರತಿಯನ್ನು ಬೆಳಗ್ತಾರೆ. ಆಗ ಸಾಕ್ಷಾತ್ ನಾರದನೇ ಹಾಡು ಹೇಳ್ತಾನೆ, ತುಂಬುದರೆ ವಾದ್ಯವನ್ನು ನುಡಿಸ್ತಾರೆ. ಆ ಸಂದರ್ಭದಲ್ಲಿ ದೇವಗಣಿಕೆಯರು ಬಂದು ನೃತ್ಯವನ್ನು ಮಾಡ್ತಾರೆ. ಗಂಭೀರವಾದಂತಹ ಬೇರಿ ರವಗಳು ಮೊಳಗುತ್ತದೆ. ಆಕಾಶದಿಂದ ಪುಷ್ಪವೃಷ್ಟಿಯಾಗುತ್ತದೆ. ಹೀಗೆ ರಾಮನ ಪಟ್ಟಾಭಿಷೇಕಕ್ಕೆ ದೇವಾನು ದೇವತೆಗಳೇ ಅಲ್ಲಿ ಸಾಕ್ಷಾತ್ತಾಗಿ ನೆರೆದಿರ್ತಾರೆ. ಜೊತೆಗೆ ಅಯೋಧ್ಯೆಯ ಪುರದ ಸಕಲ ಜನರು ಅಲ್ಲಿ ನೆರೆದು ತಮ್ಮ ಸಂಭ್ರಮವನ್ನು ರಾಮನ ಜೊತೆ ಹಂಚಿಕೊಳ್ತಾ ಇದ್ದಾರೆ. ಹೀಗೆ ram ಪಟ್ಟಾಭಿಷೇಕವನ್ನು ಮುದ್ದಣ ಕವಿ ಬಹಳ ಮನೋಜ್ಞವಾಗಿ ರಚನೆ ಮಾಡಿದ್ದಾನೆ. ಈತ ಹೇಳುವ ಹಾಗೆ ಇದು ಶೇಷರಾಮಾಯಣ, ಶೇಷರಾಮಾಯಣದ ಒಂದು ಭಾಗ. ಇಲ್ಲಿ ಶೇಷ ಅಂದರೆ ಆದಿಶೇಷ ಹೇಳಿರುವಂತಹ ಕಥೆಯನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ ಅನ್ನೋದು ಒಂದಾದರೆ, ಇಲ್ಲಿ ಯಾರೂ ಹೇಳದೆ ಉಳಿದಿರುವಂತಹ ಶೇಷ ಅಂದರೆ ಉಳಿದಿರುವಂತಹ ಭಾಗವನ್ನು ನಾನಿಲ್ಲಿ ಕಟ್ಕೊಡ್ತಾ ಇದ್ದೀನಿ ಅಂತ ಕವಿ ಹೇಳಿರುವಂತಹ ಈ ಭಾಗವನ್ನು ನಾವು ತಾವು ಇದುವರೆಗೂ ಆಲಿಸಿದಿರಿ. ಎಲ್ಲರಿಗೂ ಧನ್ಯವಾದಗಳು.